ಭಾವೋದ್ವೇಗಕ್ಕೆ ಒಳಗಾಗಿದ್ದಾರೆ. ಅಂದರೆ ಯಾವುದೋ ಒಂದು ಘಟನೆ ಆಯಿತು, ಬಟ್ ಆದರೂ ಕೂಡ ಭಗವಂತ ದೊಡ್ಡವನು. ಆ ಕನ್ನಡ ತಾಯಿ Bhuvaneswari ನಿಮಗೆ ದೃಷ್ಟಿ ತಗಲ್ಬಾರ್ದು ಅಂತೇಳಿ ಏನಾದರೂ ಬೆಳಿಗ್ಗೆ ಆ ಘಟನೆ ಒಂದು ಆಗಲಿ, ಕಾರ್ಯಕ್ರಮ ಸುಸೂತ್ರವಾಗಿ ಆಗಲಿ ಅಂತೇಳಿ ಒಂದು ಸಣ್ಣ ಘಟನೆ ಆಗಿರಬೇಕು. ಹಾಗಾಗಿ ಆ ತಾಯಿ Bhuvaneswari ಆಶೀರ್ವಾದದಿಂದ ತಮ್ಮ ಶ್ರೀಮತಿ ಅವರಿಗೆ ಏನು ಕೂಡ ತೊಂದರೆ ಆಗಿಲ್ದಂಗೆ ಅವರು ಕೂಡ ಸಮ್ಮೇಳನದಲ್ಲಿ ನಿಮ್ಮ ಜೊತೆ ಒಟ್ಟೊಟ್ಟಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥದ್ದು ಆಗುತ್ತೆ ಅನ್ನುವಂಥ ಒಂದು ವಿಶ್ವಾಸದ ಮಾತನ್ನು ಮೊದಲನೇದಾಗಿ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಏನಾಯಿತು ಅಂತಂದರೆ, ನಮ್ಮ ತಾವು ಅನೌನ್ಸ್ ಮಾಡಬೇಕು ಅಂತ ಹೇಳಿದ ತಕ್ಷಣ ಒಂದು ಕಡೆ ವಿಧಾನಸಭೆ ಒಂದು 20 ದಿನಗಳ ಕಾರ್ಯಕಲಾಪಗಳು, ಜೊತೆಗೆ ನನ್ನ ವೈಯಕ್ತಿಕವಾಗಿ ಕೋರ್ಟು ಕಚೇರಿಯಲ್ಲಿ ಕೊನೆ ಹಂತದಲ್ಲಿ ಕೇಸ್ಗಳಿರೋ ಕಾರಣ ಪ್ರತಿನಿತ್ಯ ನಾನಲ್ಲಿ ಅಟೆಂಡ್ ಆಗಬೇಕಾಗಿರುವಂಥ ಒಂದು ವಿಷಯನೂ ಇತ್ತು. ಆದರೆ ನಮ್ಮೆಲ್ಲ ಮುಖಂಡರುಗಳು ಎಲ್ಲರೂ ಕೂಡ ನಮ್ಮ ಕನ್ನಡಪರ ಸಂಘಟನಾ ಒಂದು ಅಧ್ಯಕ್ಷರುಗಳು ಮತ್ತು ನನ್ನ ಜೊತೆಯಲ್ಲಿ ನನ್ನ ಗೆಲುವಿಗಾಗಿ ಕೂಡ ಶ್ರಮಿಸಿರುವಂಥ ಎಲ್ಲ ನಮ್ಮ ಪಕ್ಷದ ಹಿರಿಯರು, ಮುಖಂಡರುಗಳು ಎಲ್ಲರೂ ಕೂಡ ಸೇರಿ ತಮ್ಮ ಜೊತೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅವ್ರ ಜೊತೆಯಲ್ಲಿ ತುಂಬ ನೀಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ನಾನು ಪ್ರತಿನಿತ್ಯ ಕೂಡ ಫೋನ್ ಮಾಡಿ ತಿಳ್ಕೊಳ್ತಾ ಇದ್ದೀನಿ ನಾನು. ಹಾಗಾಗಿ ಎಲ್ಲಿ ಯಾವುದೇ ಒಂದು ಕೊರತೆ ಇಲ್ದಂಗೆ ನಾನು ಅವತ್ತು ಹೇಳಿದೆ, ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡೋ ಜವಾಬ್ದಾರಿ ನಂದು. ಆದರೆ ಕಾರ್ಯಕ್ರಮವನ್ನು ಇವತ್ತು ಏನು ನಾವು ಗಂಗಾವತಿಯಲ್ಲಿ ಈ ಹಿಂದೆ ಏನಾಗಿದೆ ಕಾರ್ಯಕ್ರಮ ಅದನ್ನು ಮೀರಿಸಿ ಅಷ್ಟು ಚೆನ್ನಾಗಿ ಆಯಿತು ಅಂತ ಅನ್ಸ್ಕೋಬೇಕಾಗಿರೋದು ಆ ಜವಾಬ್ದಾರಿ ಇವತ್ತು ಇಡೀ ನಮ್ಮ ನಗರದಲ್ಲಿರುವಂಥ ಎಲ್ಲ ಕನ್ನಡ ಅಭಿಮಾನಿಗಳದ್ದು ಮತ್ತು ಸಾಹಿತ್ಯ ಪರಿಷತ್ತಿನ ಎಲ್ಲ ಪ್ರತಿಯೊಬ್ಬ ಅಭಿಮಾನಿಗಳದ್ದು ಅಂತೇಳಿ ನಾನು ಹೇಳಬೇಕಾಗುತ್ತೆ. ಯಾಕೆಂದರೆ ಸಿಕ್ಕಾಪಟ್ಟೆ ಬಿಸಿಲು ಆಲ್ರೆಡಿ ಪ್ರಾರಂಭ ಆಗಿಬಿಟ್ಟಿದೆ. ಬಿಸಿಲು ಕೂಡ ತುಂಬ ಜೋರಾಗಿ ಇದೆ. ಮತ್ತು ಕಾರ್ಯಕ್ರಮ ನಾವು ಸ್ಟೇಡಿಯಮಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದು, ಮತ್ತೆ ಬೇಡ ಅಂತೇಳಿ ಜೂನಿಯರ್ ಕಾಲೇಜ್ ಗ್ರೌಂಡ್ಗೆ ಸ್ಥಳಾಂತರ ಆಗಿರುವಂಥದ್ದು. ಮತ್ತು ನನಗೆ ಶರಣೇಗೌಡರು ಹೇಳಿದಾಗೆ ಎಲ್ಲ ಕಲಾ ತಂಡಗಳು 15 ಕಲಾ ತಂಡಗಳನ್ನ ರೆಡಿ ಮಾಡಿದ್ದಾರೆ. ಕಾರ್ಯಕ್ರಮ ಮತ್ತು ಇಡೀ ನಗರದ ಅಲಂಕಾರ ಇದೆಲ್ಲವೂ ಕೂಡ ಇದು ಹೆಚ್ಚು ಕಡಿಮೆ ನಾಳೆಯಿಂದಲೇ ಪ್ರಾರಂಭ ಮಾಡಬೇಕಾಗುತ್ತೆ. ನಾವು ಇರೋದು 24, 25, 26, 27 ನಾಲ್ಕೇ ದಿನ ಸಮಯ. 27 ನಾವು ಲೆಕ್ಕಕ್ಕೆ ಇಟ್ಕೋಬಾರ್ದು. ನಾವೇನಿದ್ರು ಕೂಡ 26 ಒಳಗಡೆ ಇಡೀ ನಗರ ಕಂಪ್ಲೀಟ್ ಕನ್ನಡಮಯ ಆಗಿರಬೇಕು. ಅದು ಬಹಳ ಮುಖ್ಯವಾಗಿರುವಂಥ ಒಂದು ವಿಚಾರ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ವ್ಯವಸ್ಥೆಗಳು ಆಗಿದೆ.
ಗಣ್ಯಾತಿ ಗಣ್ಯರು ಆಹ್ವಾನ ಪತ್ರಿಕೆಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ.
ಇವಾಗಿನ ಕೆಲಸ ಇವತ್ತಿಂದ ನಾಳೆಯಿಂದನೇ ಇನ್ನು ಪ್ರಾರಂಭ ಆಗಬೇಕಾಗುತ್ತೆ. ಮತ್ತು ಈ ಒಂದು ವಿಚಾರದಲ್ಲಿ ಕೆಲವೊಂದು ಸಿನಿಮಾ ನಟರನ್ನು ಕೂಡ ನಾವು ಕರೆಸಬೇಕು ಅಂತ ನಾನು ಯೋಚನೆ ಮಾಡಿದ್ದೆ. ಆದರೆ ಭಾಳ ದೊಡ್ಡ ನಟರೇ ಬರಲಿಕ್ಕೆ ರೆಡಿ ಆದರೂ ಕೂಡ ನಾವು ಒಂದ್ಸಲ ಯೋಚನೆ ಮಾಡೋಣ, ಅವ್ರು ಬರೋದ್ರಿಂದ ಅವ್ರನ್ನ ನೋಡ್ಲಿಕ್ಕೆ ಅಂತೇಳಿ ಬಂದು ಆ ವೇದಿಕೆ ಮತ್ತು ಗೊಂದಲ ಆಗಬಾರ್ದು. ಸೊ ಅದಕ್ಕೆ ಸ್ವಲ್ಪ ನೋಡಿ ಯಾರನ್ನ ಕರಿಬೇಕು ಯಾರನ್ನಿಲ್ಲ ಅಂತೇಳಿ ಕೂಡ ಸ್ವಲ್ಪ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅವ್ರನ್ನ ನೋಡ್ಲಿಕ್ಕೆ ಅಂತೇಳಿ ಜನ ಬಂದ್ಬಿಟ್ಟು ಸಿನಿಮಾ ಡೈಲಾಗ್ ಹೊಡೀರಿ ಅಥವಾ ಇನ್ನೊಂದು ಹೊಡೀರಿ ಅಂತೇಳಿ ಆ ಗೊಂದಲ ಆಗಬಾರ್ದು. ಯಾಕೆಂದರೆ ಇದು ಸಾಹಿತ್ಯದ ವಿಚಾರ.
ಗಣ್ಯಾತಿ ಗಣ್ಯರು ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ.
ಅಂದರೆ ಪ್ರತಿಯೊಬ್ಬರಲ್ಲಿ ಕೂಡ ಕನ್ನಡದ ಒಂದು ಅಭಿಮಾನ, ಇದು ಭಾಷೆ ಮತ್ತು ಒಂದು ವಿಶೇಷ ಏನಂತಂದರೆ ಇವತ್ತು ನಮ್ಮ ಭಾರತದ ಗೌರವಾನ್ವಿತ ಕೇಂದ್ರ ಗೃಹ ಸಚಿವರು ಅಭಿನವ ಸರ್ದಾರ್ ವಲ್ಲಭಾಯಿ ಪಟೇಲ್ ಆಗಿರುವಂಥ ಸನ್ಮಾನ್ಯ ಅಮಿತ್ ಶಾ ಅವರು ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜೊತೆಯಲ್ಲಿ ಬರುವಂಥ ಡಿಸೆಂಬರಿಂದನೇ ಎಲ್ಲ ಪತ್ರ ವ್ಯವಹಾರಗಳಾಗಿರ್ಬೋದು ಪ್ರತಿಯೊಂದು ಕೂಡ ಕನ್ನಡದಲ್ಲೇ ಮಾಡ್ತೀವಿ ಅಂತೇಳಿ ಇವತ್ತು ಅವರು ನಿನ್ನೆ ಘೋಷಣೆ ಮಾಡಿರುವಂಥ ಒಂದು ವಿಚಾರ.
ಶಾಸಕರ ವಿನಂತಿ, ಮಾಧ್ಯಮದವರಿಗೆ ಮತ್ತು ಕನ್ನಡ ಮಾಧ್ಯಮದವರಿಗೆ ಒಂದು ಕಳಕಳಿಯ ವಿನಂತಿ.
ಹಾಗಾಗಿ ಅದು ಕನ್ನಡಕ್ಕೆ ಸಂದಿರುವಂಥ ಇನ್ನೊಂದು ದೊಡ್ಡ ಗೌರವ ಅಂತೇಳಿ ಕೂಡ ನಾವು ಭಾವಿಸಬೇಕಾಗುತ್ತೆ.
ಏನಾದರೂ ಸ್ವಲ್ಪ
ಹಾಗಾಗಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಕೂಡ ನಮ್ಮ ಕನ್ನಡಕ್ಕೆ ಅವರು ಕೊಡ್ತಾ ಇರುವಂಥ ಒಂದು ದೊಡ್ಡ ಗೌರವ ಇದು ಅಂತೇಳಿ ಕೂಡ ನಾನು ಈ ಸಭೆಯಲ್ಲಿ ಹೆಮ್ಮೆಯಿಂದ ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಇವತ್ತು ನಮ್ಮ ಅಧ್ಯಕ್ಷ ಆಗಿರುವಂಥ ನಮ್ಮ ಲಿಂಗಾರೆಡ್ಡಿ ಆಲೂರು ಅವರು, ಅವ್ರ ಬಗ್ಗೆ ನಾನೇನು ಹೆಚ್ಚಾಗಿ ಹೇಳೋದು ಅವಶ್ಯಕತೆ ಇಲ್ಲ, ತಮಗೆಲ್ಲ ಕೂಡ ಗೊತ್ತು. ನಾನು ಅಧ್ಯಕ್ಷರ ಒಂದು ವಿಚಾರದಲ್ಲಿ ನಮ್ಮ ಶರಣೇಗೌಡರಿಗೆ ಮತ್ತು ರುದ್ರೇಶ್ ಅವರಿಗೆ ಎಲ್ಲ ನಮ್ಮ ತಾವೇ ಒಂದು ತೀರ್ಮಾನ ತಗೊಂಡು ಒಳ್ಳೆ ಒಬ್ಬ ವ್ಯಕ್ತಿ ಅಂತಂದರೆ ಅವ್ರು ಇವತ್ತೇನು ಲಿಂಗಾರೆಡ್ಡಿ ಅವ್ರನ್ನ ಅವರು ಸೆಲೆಕ್ಟ್ ಮಾಡಿದ್ದಾರೆ ಮತ್ತು ಅವರು.